ನಮಸ್ಕಾರ ಎಲ್ಲರಿಗೂ. ಟಾಪ್ ನೋಡಿದ್ರಿ, ಈಗ ಟಾಪಿಗೆ ನೆಕ್ ಯಾವ ಥರ ಪೈಪಿಂಗ್ ಮಾಡ್ಬೇಕನ್ನೋದು ತೋರಿಸ್ತೀನಿ. ಈಸಿ ಮೆಥಡ್ ನೋಡ್ಕೊಂಬರ್ರಿ. ಕೊಳ್ಳದ ಈಗ ಇಲ್ಲಿ ನೋಡ್ರಿ, ಈ ಥರ ಐತಿ. ಈಗ ಇಲ್ಲಿ ಕಿನಾರ ಸ್ಟಿಚ್ ಮಾಡ್ಕೊಂಡಿನಿ. ಎಲ್ಲರೂ ಥ್ರೆಡ್ ಹಾಕೋದು, ದಾರ ಹಾಕೋದು ಮಾಡಿ ಯಾವ್ದಾವ್ದೋ ಥರ ಪೈಪಿಂಗ್ ಮಾಡ್ತಾರೆ. ಬಟ್ ಅಷ್ಟು ಕಷ್ಟಪಡೋದು ಅವಶ್ಯಕತೆ ಇಲ್ಲ. ಈಗ ನೋಡ್ರಿ, ಪೈಪಿಂಗ್ ಮಾಡೋದು ಹೆಂಗಂತ ತೋರಿಸ್ತೀನಿ. ಈಸಿ ಮೆಥಡ್. ಇದು ಬಟ್ಟೆದು ಪೈಪಿಂಗ್ ಮಾಡ್ಬೇಕು ನಾವು ಇವಾಗ, ಹೌದಾ? ಇದು ಹೆಂಗ್ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ನೋಡ್ರಿ. ಇದಕ್ಕೆ ಪೈಪಿಂಗ್ ಹಾಕ್ಬೇಕು. ಈಗ ಇದಕ್ಕೆ ಪೈಪಿಂಗ್ ಹಾಕ್ಬೇಕಂದ್ರ ಇದನ್ನ ಈ ತರ ಉಲ್ಟಾ ಇಟ್ಕೋರಿ. ಫಸ್ಟ್ ಈಸಿ ಮೆಥಡ್ ತೋರಿಸ್ತೀನಿ, ಎಲ್ಲ ಟೈಲರ್ ಟ್ರಿಕ್ ನೀವು ಕಲೀರಿ, ಮತ್ತೊಬ್ಬರಿಗೂ ಕಲಿಸ್ರಿ. ಈ ತರ ಉಲ್ಟಾ ಇಟ್ಕೊಂಡು ಈಗ ಇಲ್ಲೇನ್ ಕಿನಾರ ಸ್ಟಿಚ್ ಮಾಡಿದ್ರಲ್ಲ, ಅದೇ ತರ ಇಲ್ಲೂ ಕೂಡ ಕಿನಾರ ಸ್ಟಿಚ್. ಇದು ಕ್ಯಾನ್ವಾಸ್ ಮೇಲೆ ಪೈಪಿಂಗ್ ಮಾಡೋದು ನಾನು ಮಾಡ್ತಾರೆ, ಬಟ್ ನಾವು ಎಲ್ಲಕ್ಕಿಂತ ಡಿಫ್ರೆಂಟ್ ಆಗಿ ಮಾಡ್ಬೇಕಲ್ಲ, ಅದಕ್ಕೆ. ಈ ತರ ಇದಕ್ಕೆ ಕಿನಾರ ಹೊಲ್ಗಿ ಏನ್ ಹಾಕಿರ್ತೀವಲ್ಲ ಅದ ಉಲ್ಟಾ ಮಾಡ್ಕೊಂಡು ಅದ ಕಿನಾರ ಹೊಲ್ಗಿ ಮೇಲೆನೆ ಇನ್ನೊಂದು ಸ್ಟಿಚ್ ಮಾಡ್ಕೊಂಡ್ಬಿಡೋದು ಕೆಳಗಡೆ ಇದು ಬಟ್ಟೆ ಕೊಟ್ಟು. ಇದಾದ್ಮೇಲೆ ಇಲ್ಲೇ ಇದು ಕಟಿಂಗ್. ಇವು ಚಟ್ಕ ಹೊಡ್ಕೊಂಡ್ಬಿಡೋದು.
ಇಲ್ಲಿ ನೋಡ್ರಿ, ಎಷ್ಟು ಫಸ್ಟ್ ಕ್ಲಾಸ್ ಬರುತ್ತೆ ಪೈಪಿಂಗ್. ನೀವು ಥ್ರೆಡ್ ಹಾಕೋದು ಬೇಕಾಗಿಲ್ಲ, ದಾರ ಹಾಕೋದು ಬೇಕಾಗಿಲ್ಲ, ಏನೂ ಹಾಕೋದು ಬೇಕಾಗಿಲ್ಲ, ಅಷ್ಟು ಕ್ಲೀನಾಗಿ ಬರುತ್ತೆ ಪೈಪಿಂಗ್. ಈ ಥರ ಸ್ಟಿಚ್ ಮಾಡ್ಬಿಡೋದು. ಇಲ್ಲಿ ನೋಡ್ರಿ, ಎಷ್ಟು ಫಸ್ಟ್ ಕ್ಲಾಸ್ ಬಂತು ಪೈಪಿಂಗ್. ಈ ಥರ ಮಾಡ್ಬೇಕು ಪೈಪಿಂಗ್. ಇನ್ನೂ ಐದು ಕೆಲಸ. ಇದಾದ್ಮೇಲೆ ಇದು ಎಕ್ಸ್ಟ್ರಾ ಬಟ್ಟೆ ಏನಿರ್ತಲ್ಲ, ಇದನ್ನ ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಬಿಡೋದು. ಆಯ್ತು ನೋಡ್ರಿ. ಈಗ ಹೆಂಗಾರು ನೀವು ಡಬಲ್ ಸ್ಟಿಚ್ ಮಾಡ್ಕೊಳತ್ತೀರಲ್ಲ, ಈಗ ಇನ್ನೊಂದು ಸ್ಟಿಚ್ ಮಾಡ್ಕೊಂಬಿಡೋದು.
ಆಯಿತು, ಈ ಥರ ಆಗುತ್ತೆ. ಪೈಪಿಂಗ್ ರೆಡಿ ಆಯಿತು. ಹಿಂಗ ಇದು ಎಲಿಕೊಳ್ಳು, ಲೀಫ್ ನೆಕ್ ಅಂತಿರಲ್ಲ, ಅದಕ್ಕೂ ರೆಡಿ ಮಾಡ್ಬೋದು ಈ ಥರ ಪೈಪಿಂಗ್. ಅದಕ್ಕೆ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Aslam Bilekudari ಚಾನಲ್ ಹೆಸರು. ಹೋಗಿ ಬೆಲ್ ಐಕನ್ ನೋಡ್ರಿ, ಆಲ್ ಅಂತ ಹೊಡ್ರಿ. ಅಂದ್ರೆ ಈ ಥರ ಟ್ರಿಕ್ಸ್ ನಿಮಗೂ ಗೊತ್ತಾಕ್ಕವ, ನೀವು ಮಾಡ್ಬೋದು. ಇದು ಎಲ್ಲಿ ಕೊಳ್ಳಿಗೂ ಮಾಡಕ್ಕೆ ಬರ್ತದೆ ಪೈಪಿಂಗು. ಈ ಥರ ರೌಂಡ್ ಇದ್ರೂ ಪೈಪಿಂಗ್ ಮಾಡಕ್ಕೆ ಬರ್ತದೆ. ಇದು ಈಸಿ ಮೆಥಡ್. ನೀವು ಕ್ರಾಸ್ ಬಟ್ಟೆ ತಗೊಳ್ಳೋದು ಅಥವಾ ಥ್ರೆಡ್ ಹಾಕೋದು ಇಲ್ಲ ದಾರ ಗೀರ ಹಾಕಿ ಪೈಪಿಂಗ್ ಮಾಡೋದು ಅವಶ್ಯಕತೆನೇ ಇಲ್ಲ. ಇದು ಸಿಂಪಲ್. ಈ ಥರ ಕ್ಯಾನ್ವಾಸ್ ಮೇಲೆ ಪೈಪಿಂಗ್ ಮಾಡೋದು ಇದೇ ಥರ ಸಿಂಪಲ್. Thank you.